Good morning my dear students. ಇವತ್ತು ಒಬ್ಬ ಸ್ಟೂಡೆಂಟ್ ಕೇಳ್ದ, ಜ್ಞಾನ ಮತ್ತು ಶಿಕ್ಷಣದ ನಡುವಿನ ವ್ಯತ್ಯಾಸ ಏನು ಮ್ಯಾಮ್ ಅಂಥೇಳಿ. ಜ್ಞಾನ ಅಂತಂದರೆ ಬಹಳ ವಿಶಾಲವಾದ ಅರ್ಥವನ್ನು ಹೊಂದಿದೆ, ಮತ್ತು ಶಿಕ್ಷಣ ಅಂತಂದರೆ ಸ್ವಲ್ಪ ಸಂಕುಚಿತವಾದ ಅರ್ಥದೊಳಗೆ ನಾವು ತಿಳ್ಕೊಳ್ತಾ ಬಂದೀವಿ ಇತ್ತೀಚೆಗೆ. ಯಾಕಂತಂದರೆ ನಮ್ಮ ಹಿರಿಯರು ಹೇಳಿದ್ರು, ನಹಿ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದುದು, ಸಾಟಿಯಾದುದು, ಹೋಲಿಕೆಯಾದುದು ಪ್ರಪಂಚದೊಳಗೆ ಯಾವುದೂ ಇಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿರೋದು. ಮತ್ತು ಜ್ಞಾನಕ್ಕೇನೆ ಪೂಜ್ಯ ಭಾವ, ಗೌರವ ಸಲ್ಲಬೇಕು. ಜಗತ್ತಿನಾದ್ಯಂತ ಜ್ಞಾನಿಯಾದವನು ಎಲ್ಲೆಡೆಯೂ ಗೌರವವನ್ನು ಪಡ್ಕೋತಾನೆ ಅಂತ ನಮ್ಮ ಪೂರ್ವಜರು ಅದಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದರು. ಹೇಳ್ತೀವಲ್ಲ, knowledge is power, knowledge is power. ಪ್ರಪಂಚವನ್ನೇ ಆಳುವ ಒಂದು ಶಕ್ತಿ ಇದೆ ಅದು ಅಂತಂದರೆ ಅದು ಜ್ಞಾನ. ಓಕೆ, ಈಗ ಶಿಕ್ಷಣ ಮತ್ತು ಜ್ಞಾನದ ನಡುವಿನ ವ್ಯತ್ಯಾಸ ಏನು ಅಂತಂದರೆ, ಸಂಕುಚಿತ ಅರ್ಥದೊಳಗೆ ಯಾಕೆ ನಾವು ಶಿಕ್ಷಣ ಅನ್ನೋ ಪದವನ್ನು ತಗೊಂಡಿವಿ ಅಂತಂದರೆ, ನಾವೇನು ತಿಳ್ಕೊಂಡ್ಬಿಟ್ಟಿವಿ ಇತ್ತೀಚೆಗೆ, ತೀರಾ ಇತ್ತೀಚೆಗೆ, ಶಿಕ್ಷಣ ಅಂತಂದರೆ ಕೇವಲ ನಾಲ್ಕು ಗೋಡೆಗಳ ಮಧ್ಯ ಏನು ಚಟುವಟಿಕೆಗಳು ನಡೀತಾವಲ್ಲ ಶಾಲಾ ಆವರಣದೊಳಗೆ, ಅದಷ್ಟೇ ಶಿಕ್ಷಣ, ಉಳಿದದ್ದೆಲ್ಲ ಏನೂ ಅಲ್ಲ ಅನ್ನೋವಂಥ ಬಹಳ ತೀರಾ ಸಂಕುಚಿತ ಮಟ್ಟಕ್ಕೆ ತಂದು ಇಳಿಸಿಬಿಟ್ಟಿವಿ ನಾವು ಈ ಪದವನ್ನು. ಈ ಜ್ಞಾನ ಮತ್ತು ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದು ಬಿಟ್ಟು ಒಂದಿಲ್ಲ. ಶಿಕ್ಷಣ ಪಡ್ಕೊಂಡ್ರೇ ಜ್ಞಾನ ತಿ ಸಿಗೋದು. ಶಿಕ್ಷಣ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಸಿಗೋದಿಲ್ಲ ಔಪಚಾರಿಕವಾಗಿ. ಶಿ ಕೈಯಲ್ಲಿ ಹೆಜ್ಜೆ ಇಡ್ತೀವಿ ಅಲ್ಲೆಲ್ಲವೂ ಶಿಕ್ಷಣ ಇದೆ, ಜ್ಞಾನ ಇದೆ ರೀ. ಕಲಿಬೇಕು ಅನ್ನೋ ಆಸಕ್ತಿ ಇರೋನಿಗೆ ಮಾತ್ರ. ಪ್ರತಿಯೊಂದರಲ್ಲೂ ನಾವು ಜ್ಞಾನದ ಮೂಲಗಳದಾವ, ಸಾವಿರಾರು ಸಾವಿರಾರು ಕೋಟ್ಯಂತರ ಮೂಲಗಳಿಂದ, ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಆಳ್ಪವರಿಂದ ನೋಡಿ, ಕೆಲವೊಮ್ಮೆ ಸುಜನರಿಂದ ಕಲಿತು, ಸೊಲ ಕೆಲವೊಂದು ನಾವು ಸ್ವಯಂ ಆಗಿ ಮಾಡಿ ತಿಳಿದು ನೋಡಿ ಕಲಿತು, ಇಡೀ ಜೀವನ ಕಲಿಯೋದಿದೆ ರೀ. ಆ ಕಲಿತಂಥ ಫಲಿತ ಏನಿದೆ ನೋಡ್ರಿ, ಅದಕ್ಕೆ ಜ್ಞಾನ ಅಂತ ಕರೆಯೋದು. ಜ್ಞಾನವನ್ನು ದಿವ್ಯ ಸಂಪತ್ತಿಗೆ ಹೋಲಿಸಿರೋದು, ಜ್ಞಾನವನ್ನು ಜ್ಯೋತಿಗೆ ಹೋಲಿಸಿರೋದು. ಆ ಜ್ಞಾನ ಅನ್ನುವಂಥ ಸಂಪತ್ತು ನಮ್ಮ ಬಳಿ ಇದ್ದರೆ ಯಾರೂ ಕದಿಯಲಾಗದ್ದೊಂದಿದೆ ಮನುಷ್ಯನ ಹತ್ರ ಅಂತಂದರೆ ಅದು ಜ್ಞಾನ, ವಿದ್ಯೆ. ಈ ವಿದ್ಯೆಯನ್ನು ಯಾರು ಪಡ್ಕೋತೀವಿ, ಎಲ್ಲರೂ ಶಾಲಾ ಕಾಲೇಜಿಗೆ ಹೋಗಿ ಪಡ್ಕೊಂಡು ಬರ್ಬೇಕಂತ ಏನೂ ಇಲ್ಲ. ಆ ಶಾಲಾ ಕಾಲೇಜಿಗೆ ಹೋಗಿ ಸರ್ಟಿಫಿಕೇಟ್ ತರ್ತಾ ಇದ್ದೀವಿ ನಾವು ಇತ್ತೀಚೆಗೆ, ಯಾರೂ ಜ್ಞಾನವನ್ನು ಪಡ್ಕೋತಾ ಇಲ್ಲ. ನಮ್ಮ ಜ್ಞಾನದ ಮೂಲಗಳನ್ನು ಹುಡುಕ್ಕೊಂಡು ನಾವು ಜ್ಞಾನವನ್ನು ಪಡ್ಕೊಂಡ್ರೆ ಅದು ಶಿಕ್ಷಣ ಪಡ್ಕೊಂಡಂಗೆ ಶಿಕ್ಷಣನೇ ಅದನ್ನು ಕೂಡ, ಜ್ಞಾನನೂ ಒಂದೇನೆ ಶಿಕ್ಷಣನೂ ಒಂದೇ ಅನ್ನೋದು ನಮ್ಮ ಮಕ್ಕಳು ಇವತ್ತು ನೀವು ತಿಳ್ಕೊಬೇಕಾಗಿದೆ. ಮತ್ತು ಮುಂದುವರೆದು ಹೇಳ್ಬೇಕಂದ್ರೆ, ಶಿಕ್ಷಣ ಅಂತಂದರೆ ಏನು ಅಂದ್ಕೊಂಡಿವಿ, ಒಬ್ಬ ಶಿಕ್ಷಕ ಶಾಲಾ ತರಗತಿ ಒಳಗೆ ಬಂದು ಒಂದು ಪಠ್ಯಪುಸ್ತಕವನ್ನು ಹಿಡ್ಕೊಂಡು ಒಂದು ಹತ್ತಾರು ಮಕ್ಕಳಿಗೆ ಬೋಧನೆ ಮಾಡೋದು, ಅದರೊಳಗಿರುವಂಥ ವಿಷಯವನ್ನು ಅಂತ ತಿಳ್ಕೊಂಡಿವಿ. ಮತ್ತು ಜ್ಞಾನ ಅಂದ್ರೂ ಏನು ತಿಳ್ಕೊಂಬಿಟ್ಟಿವಿ ನಾವು, ಕೆಲವೊಬ್ಬರು ಮಠಕ್ಕೆ ಹೋಗೋದು, ಆ ದೇವಾಲಯಗಳಿಗೆ ಹೋಗೋದು, ಆ ಮಠಾಧೀಶರ ಮುಂದೆ ಕೂತ್ಕೊಳ್ಳೋದು, ಅಲ್ಲಿ ಪುರಾಣ ಪ್ರವಚನಗಳು ಏನೇನೋ ಇರ್ತಾವಲ್ಲ ಅಲ್ಲಿ ಹೋಗಿ ತೊಗೊಂಡು ಬಂದರೆ ಅದು ಜ್ಞಾನ ಅಂತ ಕರಿತೀವಿ. ಶಾಲೆಗಳಲ್ಲಿ ಪಡ್ಕೊಂಡ್ರೆ ಶಿಕ್ಷಣ ಅಂತೀವಿ. ಆ ಮಠಾಧೀಶರು, ಗುರುಗಳು, ಅವರು ಏನು ಸತ್ಪುರುಷರೆಲ್ಲ ಹೇಳೋದನ್ನೆಲ್ಲ ಜ್ಞಾನ ಅಂತ ನಾವೇನೇ ಅದನ್ನು ತಿಳ್ಕೊಂಡಿವಿ ಅಷ್ಟೇ. ಬಟ್ ಎರಡೂ ಎರಡರ ಅರ್ಥನೂ ಒಂದೇ ಅನ್ನೋದನ್ನು ನಾವು ವಿಶಾಲವಾಗಿ ತಗೋಬೇಕಾಗಿದೆ. ಹುಟ್ಟಿನಿಂದ ಚಟ್ಟದವರೆಗೆ ಏನಂತೀವಲ್ಲ, ಗರ್ಭದಿಂದ ಗೋರಿಯವರೆಗೆ, ಈ ಮಧ್ಯದಲ್ಲಿ ಏನೆಲ್ಲವನ್ನು ಅನುಭವಿಸ್ತೀವಿ, ಏನೆಲ್ಲವನ್ನು ಕಲಿತೀವಿ, ಏನೆಲ್ಲವನ್ನು ಮಾಡ್ತೀವಿ, ಏನೆಲ್ಲ ನೋಡ್ತೀವಿ, ಎಲ್ಲವೂ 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 ಜ್ಞಾನ, ಎಲ್ಲವೂ ಕಲಿಕೆ. ಕಲಿಕೆನೇ ಜ್ಞಾನ. ಲರ್ನಿಂಗ್ ಪ್ಲಸ್ ನಾಲೆಜ್ ಎಲ್ಲವೂ ಜ್ಞಾನ ಅಂತ ತಿಳಿಬೇಕು ನಾವು. ಜ್ಞಾನವಿಹೀನ ಪಶುಹು ಅಂತ ಹೇಳ್ತಾರೆ. ಯಾವನಿಗೆ ಜ್ಞಾನ ಇಲ್ಲ ಆತ ಪಶುವಿಗೆ ಸಮಾನ. ಜ್ಞಾನ ಅಂತಂದರೆ ಪುಸ್ತಕದೊಳಗಿಂದ ಮಾತ್ರ ಜ್ಞಾನ ಅಲ್ಲ, ಸಂಗೀತ, ಸಾಹಿತ್ಯ, ಅರವತ್ನಾಲ್ಕು ವಿದ್ಯೆಗಳದಾವ್ರಿ. ಆ ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತ್ಕೊಳ್ಳೋಕೆ ಶಾಲೆಗೆ ಹೋಗ್ಬೇಕಂತಿಲ್ಲ. ಎಲ್ಲಿ ಸಿಗ್ತದೆ, ಎಲ್ಲಿ ಅವಕಾಶ ಇದೆ ನೋಡ್ರಿ ಕಲಿಯೋದಕ್ಕೆ, ಜ್ಞಾನವನ್ನು ಪಡ್ಕೊಳ್ಳೋಕೆ, ಅಲ್ಲಿ ನಾವು ಜ್ಞಾನವನ್ನು ಪಡ್ಕೋಬೇಕು. ಆದರೆ ಒಂದನ್ನು ಪಾಲಿಸಬೇಕು. ಜ್ಞಾನವನ್ನು ಪಡಿಬೇಕಾದಾಗ ವಿನಮ್ರನಾಗಿ ವಿಧೇಯತೆಯಿಂದ ವಿದ್ಯಾರ್ಥಿಯ ಹಾಗೆ ವಿನೀತ ಭಾವದಿಂದ ಕಲಿಬೇಕೇ ವಿನಃ ಸೊಕ್ಕಿನಿಂದ, ಅಹಂಕಾರದಿಂದ ನಾನು ದುಡ್ಡು ತುಂಬ್ತೀನಿ, ನಾನು ಡೆನ್ ಡೊನೇಷನ್ ಕೊಟ್ಟೀನಿ, ಹಾಗೆ ಹೀಗೆ ಅಂಥೇಳಿ ದರ್ಪದಿಂದ ಜ್ಞಾನವನ್ನು ಬೇಡಿದ್ರೆ ಯಾವತ್ತೂ ನಮಗೆ ಅದು ಸಿಗೋದಿಲ್ಲ. ಅಬಾಲವೃದ್ಧರಾದಿಯಾಗಿ ಯಾರಿಂದ ಬೇಕಾದರೂ ನಾವು ಜ್ಞಾನವನ್ನು ಪಡ್ಕೋಬೋದು. ನಮಗೆ ಒಂದು ಚಿಕ್ಕ ಮಗು ಕೂಡ ಗುರುವಾಗಬಲ್ಲದು. ವರ್ಣಂ ಕಲಿಸಿದಾತಂ ಗುರು ಅಂತ ಹೇಳ್ತೀವಿ ನಾವು. ನಮಗೆ ಯಾರು ದೊಡ್ಡವರೇ ಬಂದು ನಮಗೆ ಪಾಠ ಹೇಳ್ಕೊಡ್ಬೇಕಂತಿಲ್ಲ. ಯಾರ್ಯಾರೋ ನಮ್ಮ ಜೀವನದೊಳಗೆ ಬಂದು ಬಂದು ಏನೇನೇನೇನೇನೋ ಪಾಠ ಕಲಿಸಿ ನಮ್ಮನ್ನು ಕಣ್ತೆರೆಸಿ ಮನುಷ್ಯರನ್ನಾಗಿ ಮಾಡಿ ಹೋಗ್ತಾರಲ್ಲ, ಅವರೆಲ್ಲರೂ ಜ್ಞಾನದಾತರೇ ಅಂತ ತಿಳ್ಕೋಬೇಕಾದ ಅವಶ್ಯಕತೆ ಇವತ್ತು ತುಂಬ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಜ್ಞಾನ ಮತ್ತು ಶಿಕ್ಷಣವನ್ನು ಬೇರ್ಪಡಿಸಿ ನೋಡೋದು ಬೇಡ. ಎರಡನ್ನೂ ಒಂದೇ ನಾಣ್ಯದ ಮುಖಗಳಾಗಿ ನೋಡಿಕೊಂಡು ಎರಡರ ಸಂಗಮವಾದಾಗಲೇ ಅದು ಅದು ಪಡ್ಕೊಂಡ್ರೇ ಇದು ಸಿಗೋದು, ಇದನ್ನು ತೊಗೊಂಡ್ರೇ ಅದು ಸಿಗೋದು. ಒಟ್ಟಾರೆ ಎರಡು ಒಂದೇ ಅಂತ ಅರ್ಥ. ಅದನ್ನು ತಿಳ್ಕೊಂಡು ವಿದ್ಯಾರ್ಥಿಗಳು ಮುಂದುವರಿಯೋದು ಒಳ್ಳೆಯದು. ಧನ್ಯವಾದ. Good morning my dear.